This is the flyover. ಬೆಂಗಳೂರಲ್ಲಿ ಇದು what you say, Indian Oil ಇದೆ. ಇಂಡಿಯನ್ ಆಯಿಲ್ flyover. Do you see this? ಆಯಿತಾ? ಬ್ಯಾರಿಕೇಡ್ ಇದೆ, ಅಂದರೆ ರೋಡ್ ಡಿವೈಡರ್ ಇದೆ. ಸೊ that ಆ ಕಡೆ ವೆಹಿಕಲ್ ಬರಬೇಕು, ಬರ್ತಲ್ಲ. ಏನಕ್ಕೆ ಅಂತ ಗೊತ್ತಾಗುತ್ತೆ ನಿಮಗೆ ನೋಡಿ, ಆಯಿತಾ? This is what they think. Left ಹೊಡೆದ್ರೆ ಇಂದಿರಾನಗರ ಹೋಗುತ್ತೆ. Okay, so this is, I am supposed to go left, but ನನ್ನ ಬೆಂಗಳೂರು ಹೆಂಗಾಗಿದೆ ಅಂತ ತಿಳ್ಕೊಳ್ಬೇಕನ್ಬಿಟ್ಟು, because ನಿಮ್ಗೆ ಗೊತ್ತಿದ್ದಂಗೆ ನಾನು 549th day ಇರಬೇಕು. ಇಂಡಿಯಾ ಎಲ್ಲ ಸುತ್ತಕೊಂಡು ಬಂದಿದ್ದೀನಿ. ನಮ್ಮ ಬೆಂಗಳೂರು ಹೆಂಗಿದೆ ನೋಡೋಣ ಅಂತ. ನಾನು ಬೆಂಗಳೂರಲ್ಲಿ ಇರೋಕ್ಕೆ ಇಷ್ಟಪಡ್ತೀನಿ, but unfortunately situation is not let. Look at this. ಈ ಕಡೆ ಬ್ಲಾಕ್ ಮಾಡಿದ್ದಾರೆ, ಆಯಿತಾ? The traffic would piled up definitely, 100%. Why they doing this? Because ಪ್ಲಾನಿಂಗೇ wrong ಇದ್ದಾಗ how will that work? The approve ಮಾಡಿದ್ನಲ್ಲ ಆ ಮನುಷ್ಯ ಈ ಪ್ಲಾನಿಂಗ್ನ, ಫ್ಲೈಓವರ್ನ, didn't he anticipate that ಇದು ನಮ್ಮ ಟ್ರಾಫಿಕ್ will exponentially grow? ಆಯಿತಾ? ಕೊಟ್ಬಿಟ್ರಿ ಮಂಕಿ ಕೈಲಿ ಇನ್ನು ಕೊಟ್ಬಿಟ್ರೆ power. This is what happens. ಅವ್ರುಗಳನ್ನ ಕರೀರಿ ಸ್ವಾಮಿ ಈ ರೋಡ್ ಮೇಲೆ. ನಮ್ಮ CM ಇದಾರಲ್ಲ, ಅವ್ರನ್ನ ಕರೀರಿ. ಬಾ ಗುರುವೇ, ನೀನು ಕಾನ್ವಾಯ್ಗೆಲ್ಲ ಕ್ಲಿಯರ್ ಮಾಡ್ತಾರಲ್ಲ, ಬೇಡ ಬಾ ನೀನು ನನ್ನ ಜೊತೆಗೆ ಬಾ ನೀನು ಬಾ ಅಂತ ಕರೀರಿ, ಗೊತ್ತಾಗುತ್ತೆ ಬೇಳೆಕಾಳು, ಆಯಿತಾ? They should understand this. Otherwise what is the point? ಅವ್ರು ಹೇಳ್ಬೋದು, ನಾನು ಎಷ್ಟು business have brought it to Bangalore, ಎಷ್ಟು ಇಂಪ್ರೂವ್ ಮಾಡಿದ್ದೀನಿ. ಜನಗಳು ಬಂದಂಗೆ ಜಾಸ್ತಿ ಬಿಸ್ನೆಸ್ ಜಾಸ್ತಿ ಇದ್ದಂಗೆ ಜನಗಳು ಬರ್ತಾರೆ, ಆಯಿತಾ? ಬಂದಾಗ see, slow moving traffic, bike on the right. Is this right? ಆಯಿತಾ? <laughs> ಆಯಿತಾ? Little ahead, <laughs> just little ahead, look at this. It's just blocked.
27 lakh ಸಾಲ.
ಯಾಕಂದರೆ ಅಲ್ಲಿಂದ ರೈಟಿಂದ ಬರೋರು ಲೆಫ್ಟ್ ಹೋಗ್ತಾರೆ, <laughs> ಆಯಿತಾ? It's just how can you improve this road? Is there a question? You think another 5 years it will be like this? It will be even more worse. The more the business grows. I remember green Bengaluru ಇತ್ತು. Where is green Bangalore? There is no green Bangalore ಯಾರ್. I feel so sad about it, ಆಯಿತಾ? ಇದು ನನ್ನ ಜಾಗ, it is ನನ್ನ ಜಾಗ, ಇದು ನನ್ನ ಬೆಂಗಳೂರು, ಆಯಿತಾ? ಆ್ಯಂಡ್ ನನ್ನ ಬೆಂಗಳೂರು ಹಿಂಗಾಗಿದೆ ಅಂದರೆ, I only feel bad about it. I feel bad. Look at this. ಇದೆಲ್ಲ ನೀವು ನೋಡ್ತಾ ಇರ್ಬೋದು, ಬಟ್ ಅರ್ಥ ಏನು ಗೊತ್ತಾ ಮಾಡ್ಕೊಳ್ಬೇಕು. ನಾನು ಏನಕ್ಕೆ ನಾನು ಬೆಂಗಳೂರಲ್ಲಿ ಇರೋಕ್ಕೆ ಇಷ್ಟಪಡಲಿಲ್ಲ ಅಂದರೆ, ನೀವು ಗಾಡಿ ತೆಗಿತೀನಂದರೆ ಗಾಡಿ ಆ ಕಡೆ ಈ ಕಡೆ ಸ್ಕ್ರ್ಯಾಚ್ ಆಗುತ್ತಾ ಅಂತ ಒಂದು ಯೋಚನೆ. ನೆಕ್ಸ್ಟ್ ಏನಂದರೆ ಹಾರ್ಟ್ ಕೈಯಲ್ಲಿ ಇಟ್ಕೊಂಡು ಓಡಿಸ್ಬೇಕು, ಆಯಿತಾ? ನಿಜವಾಗ್ಲೂ ಹಾರ್ಟ್ ನಿಮಗೂ ಹಂಗೆ ಆಗ್ತಾ ಇರುತ್ತೆ. ಹೌದಂದರೆ ಕಮೆಂಟ್ ಹಾಕಿ. ಇಷ್ಟೊತ್ತಂಗೆ ನೋಡೋಕ್ಕೂ ತಾಳ್ಮೆ ಇರಲ್ಲ ಜನಕ್ಕೆ, ಆಯಿತಾ? It should reach people. If it doesn't reach people, you not even believe. You just look at many autos, ಆಯಿತಾ? ಆಟೋದಲ್ಲಿ ಪ್ಯಾಸೆಂಜರ್ಸೇ ಇರಲ್ಲ, but they will be on the road. For what joy they are on the road? ಏನಕ್ಕೆ ಸುಮ್ಮನೆ ಸುತ್ತಾರೆ ಪ್ಯಾಸೆಂಜರ್ಸ್ ಹುಡುಗಕ್ಕೆ? If they stay in one place, they will get customers. Apps ಎಲ್ಲ ಇದೆ, ಎಲ್ಲ ಇದೆ, they can do it. But why ಎಂಟಿಯಿಂದ ತೊಗೊಂಡು ಸುತ್ತಾರೆ? ಆ್ಯಂಡ್ ಆಟೋಗಳೆಲ್ಲ ತುಂಬ ಫಾಸ್ಟ್ ಹೋಗಿ ಆಗಲ್ಲ, and they will be on the right lane, and they are the ones will crib more, ನೀವು traffic jam, traffic jam. But do they realise that ಅವ್ರುಗಳ group ಎನ್ನೇ is actually causing it? ಅವ್ರೊಬ್ಬರೇನಾ? ಈ ಬೈಕ್ಸ್ಗಳು ಅವ್ರು ತೊಗೊಳ್ಳಿ, ಸ್ಪೀಡ್ ನೋಡಿ, look at the speed.
Look at this. It can improve if only in the people in power, if they go to different cities, ಆಯಿತಾ? If they want, I will mention it. ಕರೆದ್ರೆ ಹೇಳ್ತೀನಿ. ಯಾಕೆ? Because I have travelled all India extensively, right? ಆಯಿತಾ? How it can go if there are strict laws, ಆಯಿತಾ? ಸ್ಟ್ರಿಕ್ಟ್ ಲಾ ಇದ್ದರೆ, believe me, things will get better. But they don't care, they don't care. Power ಇದ್ದ ಮೇಲೆ you should be able to put force on to it. Tell, look at this, auto should be on the right. Should be on the right. ಕೂತ್ಕೊಂಡು ಜಗಳ ಮಾಡೋಕ್ಕಾಗತ್ತಾ? <laughs> ಆಗಲ್ಲ ಸ್ವಾಮಿ. This is another flyover, ಆಯಿತಾ? ನಿಯರ್ ITC flyover, ಕೆಳಗಡೆ ಟ್ರೈನ್ ಹೋಗುತ್ತೆ. ಇದು ಕಟ್ಟಾಗಿ ಎಷ್ಟು ವರ್ಷ ತಗೊಂಡ್ರು <laughs> I only know. ಯಾಕಂದರೆ ಬೆಂಗಳೂರಲ್ಲೇ ಅಲ್ವಾ ಬೆಳೆದವ್ನು ನಾನು, ಆಯಿತಾ? See, slow moving traffic on the right. ಒಂದು lane if they make it for the bikes, ಬೈಕ್ಸ್ಗಳಿಗೆ ಬಿಟ್ಬಿಟ್ರೆ ಹೋಗಿ ಅವ್ರ ಪಾಡಿಗೆ ಅವರು, ಆಯಿತಾ? ಟ್ರಾಫಿಕ್ಗೆ ಖಾಲಿ ಆಗಿಬಿಡ್ತದೆ. ಬಟ್ ಯಾವಾಗ ಫೋರ್ ವೀಲರ್ಸು, ತ್ರೀ ವೀಲರ್ಸ್ ಎಲ್ಲ ನಾವು ಎಲ್ಲ ಸೈಡ್ ಬೈ ಸೈಡ್ ಓಡೋಕೆ ಸ್ಟಾರ್ಟ್ ಮಾಡಿದ್ರೆ ಬೈಕ್ಸ್ ಅವ್ರಿಗೆ ಜಾಗ ಇಲ್ಲ. ಅವ್ರು ಏನು ಮಾಡ್ತಾರೆ? ಎಲ್ಲದರ ಮಧ್ಯೆ ನುಗ್ಗೇ ನುಗ್ತಾರೆ, ನುಗ್ತಾರೆ. ಸ್ಲೋ ಮೂವಿಂಗ್ ಎವ್ರಿಥಿಂಗ್, ಎಲ್ಲರಿಗೂ rush, they want to go. See, ಆಟೋದನ್ನು ಬಿಟ್ಕೊಡ್ತಾ ಇಲ್ಲ. I am not going at good speed. I'm telling you 20, 30, that's it. You can go beyond that. The same thing is happening everywhere in Bangalore, yaar. See, that Swift is not giving way, slow. ಅದಕ್ಕೆ this elbowed fellow is gonna squeeze in. Why? ಅವನು ಈ ಮನುಷ್ಯನ್ ಏನು ಉರಿ, ಏನು ಉರಿ? I don't understand it, ಆಯಿತಾ? ಅವನು ಈ ಪೀಸ್ ಸೊ ಏನೋ ಪೀಸ್ ಅಟ್ ಮೈಂಡ್. ನಿನ್ನ ಪಾಡಿ ನೀನು ಲೆಫ್ಟಲ್ಲಿ ಹೋಗು ಗುರುವೆ, ಫಾಸ್ಟ್. ಅವ್ನಿಗೆ ಏನು ಅರ್ಜೆನ್ಸಿ ಇದೆ ಇನ್ನೊಬ್ಬನಿಗೆ, ನಿನ್ಗೆ ಏನು ಗೊತ್ತು? ಅವ್ನು ಎಲ್ಲೋ ಏನೋ ಅವಶ್ಯಕ ಕಾರಣಕ್ಕೆ ಹೋಗ್ತಾ ಇರ್ಬೋದು. ಬಿಟ್ಕೊಡಲ್ಲ ಸ್ವಾಮಿ. ನಾನು ಹೋಗದಿದ್ರು ಪರವಾಗಿಲ್ಲ, ನೀನು ಹೋಗ್ಬಾರ್ದು. This is how it is. This is, I feel really sad, yaar. I really feel sad about it because when the city grew, <laughs> ಇದು ನೋಡಿ, ಇದೇ ಎಕ್ಸ್ಪ್ರೆಸ್ ಇರಬೇಕು ಮೋಸ್ಟ್ಲಿ, ಹೊಸ ಗಾಡಿ. ಓಕೆ, ಲೆಫ್ಟ್ ಹೊಡೆದ್ರೆ ನಮಗೆ ಅಲ್ಸೂರ್ ಲೇಕ್ ಹೋಗುತ್ತೆ, ಸ್ಟ್ರೈಟ್ ಹೋದರೆ ಕೋಲ್ಸ್ ರೋಡ್ ಕಡೆ ಹೋಗುತ್ತೆ, ಆಯಿತಾ? ಇವಾಗ ಒಂದು ಹೊಸ ಜಾಗ ರೋಡ್ ಮಾಡಿಬಿಟ್ಟಾರೆ so that you can take left, ಏನೋ ಇದು ಫ್ರೀ ಲೆಫ್ಟ್ ಇದೆ ಆ್ಯಕ್ಚುಲಿ, ಆಯಿತಾ? ಫ್ರೀ ಲೆಫ್ಟಾ? Let us look at this. Many ಸಿಟೀಸ್ದಲ್ಲಿ ಲೆಫ್ಟ್ಗೆ there is no stop sign, you can just keep going, but that is not the case in Bangalore ಯಾರ್. ಹಂಗೇನು ಹೇಳ್ತೀನಿ, ನೀವು ವೆಸ್ಟ್ ಬೆಂಗಾಲ್ ನೋಡಿ, ನ್ಯಾಷನಲ್ ಹೈವೇ ಆಫ್ ಅಥಾರಿಟಿ ಅವ್ರು ಎಂಥ ಸೂಪರ್ ಹೈವೇ ಮಾಡಿಕೊಟ್ಟಿದ್ದಾರೆ. ಬಟ್ ಎವ್ರಿ ಒಂದೊಂದು ಕಿಲೋಮೀಟ್ರಿಗೆ ರೋಡ್ ಬ್ಯಾರಿಕೇಡ್ ಹಾಕ್ಬಿಟ್ಟವ್ರಪ್ಪ. ಯಾರು? ಕೋಲ್ಕತ್ತಾ ಪೊಲೀಸ್ ಅವರು, ವೆಸ್ಟ್ ಬೆಂಗಾಲ್ ಪೊಲೀಸ್. ಹೈವೇ ಥರ ಟ್ರೀಟ್ ಮಾಡಿಲ್ಲ ಅವರು. What logic, what brains, I don't understand it, ಆಯಿತಾ? ಅದೇ ಥರ ಇಲ್ಲಿ ಎವ್ರಿ ಸ್ಟೇಟಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ರೂಲ್, ಬಟ್ ಎಲ್ಲ ಸ್ಟೇಟಲ್ಲೂ ಸೇಮ್ ಪ್ರಾಬ್ಲಮ್. ಬಟ್ ನನ್ನ ಬೆಂಗಳೂರು ನನಗೆ ಈ ಥರ ಆಗ್ತಿದ್ದಿಲ್ಲ, ನನಗೆ ಉರಿ, ಆಯಿತಾ? ನನ್ನ ಫ್ಯಾಮಿಲಿ ಇಲ್ಲೇ ಇರಬೇಕಂತ ಇಷ್ಟಪಡ್ತೀನಿ. ಬಟ್ ಈ ಥರ ವಾತಾವರಣದಲ್ಲಿ I don't want them to grow, yeah. ನಾನು ಬೆಂಗಳೂರಲ್ಲೇ ಬದುಕೋದು, ಬೆಂಗಳೂರೇ ಬದುಕು, ಬೆಂಗಳೂರಲ್ಲೇ ಏನೂ ಇಲ್ಲ ಅಂದ್ಕೊಂಡವನು. ಯಾವಾಗ ನಾನು ಇಂಡಿಯೆಲ್ಲ ಸುತ್ತ ಸ್ಟಾರ್ಟ್ ಮಾಡಿದೆ, ಕಾಸ್ಟ್ ಆಫ್ ಲಿವಿಂಗ್ ಎಷ್ಟು ಕಮ್ಮಿ ಬೇರೆ ಕಡೆಯಿಂದ ತಿಳ್ಕೊಂಡೆ, ಎಷ್ಟು ಪೀಸ್ ಆಫ್ ಮೈಂಡ್ ಇದೆ ಅಂತ ಅಲ್ಲಿ ತಿಳ್ಕೊಂಡೆ. ಹಾರ್ನ್ಗಳು ಚ ಚ ಚ ಚ ಚ ಅಂತ ಹೊಡೆಯೋದು ಇಲ್ಲ. No, it is not there. I really feel sad that I am supposed to leave Bangalore.
ಕನ್ನಡಿಗನಾಗಿ, ಬೆಂಗಳೂರಿನಾಗಿ, ಆಯಿತಾ, when I did get offers, ಆಯಿತಾ, to go overseas and all that, foreign ಕಂಟ್ರಿಗೆ ಹೋಗಿಲ್ಲ ಸಿಕ್ಕಿದಾಗ ಅಲ್ಲಿ ಏನೋ ವರ್ಕ್ ಮಾಡೋಕ್ಕೆ ಅಥವಾ business, I didn't go because whatever I wanted to do, I wanted to do it in Bangalore only. That was my dream, ಆಯಿತಾ? That was just my dream. Look, right ಇಂದ ಸಡನ್ಲಿ <laughs> ಕೋಪ ಬರುತ್ತಾ ಬರಲ್ವೋ? ಬಿಟ್ಕೊಡ್ಬೇಕು, ಇಲ್ಲ ಏನೋ ನನ್ನ ಬ್ಲಡ್ ಪ್ರೆಷರ್ ಜಾಸ್ತಿ ಮಾಡಿಕೊಂಡು ಹೋಗ್ಬೇಕು. This is the same case everywhere ಅಲ್ವಾ? ನೋಡಿ, ಎಷ್ಟೊಂದು ಆಟೋದಲ್ಲಿ, I will tell you, ಖಾಲಿ ಹೋಗ್ತಾ ಇರುತ್ತಪ್ಪ, ಖಾಲಿ ಸುತ್ತಾ ಇರ್ತಾರೆ ಯಾವ್ದಾದ್ರು ಪ್ಯಾಸೆಂಜರ್ ಸಿಗಂತ. ಅದು ಏನು ಕಡೀತದೋ ಒಂದು ಕಡೆ ಕೂತ್ಕೊಳ್ಳೋಕ್ಕೆ, ಪ್ಯಾಸೆಂಜರ್ ಸಿಕ್ಕೇ ಸಿಗ್ತಾರೆ. ಆ್ಯಪ್ಸ್ ಇದೆ, ಅದಕ್ಕೋಸ್ಕರ ಅವ್ರಿಗೆ CNGನೋ ಏನು ಹಾಕೊಂಡು ಓಡಿಸ್ತಾರೋ ಗೊತ್ತಿಲ್ಲ, ಆಯಿತಾ? It's not about only pollution I'm talking about, ಆಯಿತಾ? ಬಂದುಬಿಟ್ಟು ರೋಡಲ್ಲಿ ಸುಮ್ಮನೆ ರೌಂಡ್ ಹೊಡಿತಾ ಇದ್ರೆ, ಅಯ್ಯೋ ಒಂದು ಕಡೆ ಕೂತ್ಕೊಳ್ಳೋಕ್ಕಾಗಲ್ಲ, ತಾಳ್ಮೆ ಇಲ್ಲ ಅಂದರೆ ಕೂತ್ಕೋ ಗುರುವೆ ಮನೇಲಿ, ಕೂತ್ಕೋ ಮನೇಲಿ, simple as that. ಇದು ನಿನ್ನ ಜಾಬ್ ಅಂತ ಟ್ರೀಟ್ ಮಾಡಿದ್ಮೇಲೆ ಥಿಂಕ್ ಅಬೌಟ್ ಪ್ಯಾಸೆಂಜರ್ಸ್ ಹಾಕೊಳ್ಳೋದು, think about how you can put the passengers in. ಬರೀ ಸುಮ್ಮನೆ ಗಾಡೀಲಿ ಸುತ್ಕೊಂಡು ಸುತ್ಕೊಂಡು ಅಲ್ಲಿ ಸಿಗ್ತಾರೆ ಇಲ್ಲಿ ಸಿಗ್ತಾರೆ ಅಂತ ಹೋದರೆ ಹೆಂಗಾಗುತ್ತೆ ಸ್ವಾಮಿ? ಆ್ಯಂಡ್ ಅವರೇನೇ ಕ್ರಿಬ್ ಮಾಡೋದು ಏನಂತ, ಅಯ್ಯೋ traffic jam, traffic jam, traffic jam. ಹ್ಞೂ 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 ಇದನ್ನು ಯಾರು ಕರೆಕ್ಟ್ ಮಾಡ್ತಾರೆ? ಯಾರು ಮಾಡ್ತಾರೆ ಹೇಳಿ? ಅಯ್ಯೋ ನನಗೆ ಪವರ್ ಕೊಡು ಗುರುವೇ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತಾರೆ. ಏನು ಮಾಡ್ತಾರೆ? ಕರೀರಿ ಸ್ವಾಮಿ, CM ಅವ್ರನ್ನೆಲ್ಲ ಕರೀರಿ, ಆಯಿತಾ? ಅವ್ರದ್ದು ಕಾನ್ವಾಯ್ ಎಲ್ಲ ಹಿಂದೆ ಬಿಟ್ಬಿಟ್ಟು ಬುಲೆಟ್ ಪ್ರೂಫ್ ಕಾರ್ಲೇ ಬರೋಕ್ಕೆ ಹೇಳಿ, ಓಡಿಸ್ಲಿ ಸ್ವಾಮಿ, ಓಡಿಸ್ಲಿ, ಗೊತ್ತಾಗಲಿ ಜನಗಳ ಪ್ರಾಬ್ಲಮ್ ಏನಂತ. I am trying to show you this side. ಆಟೋದಲ್ಲಿ ಪ್ಯಾಸೆಂಜರೇ ಇಲ್ಲ, ಮುಂದೆ ಹೋಗ್ಬಿಟ್ಟ, ತೋರ್ಸೋಕ್ಕಾಗತ್ತಾ? ಅಯ್ಯೋ ಟ್ರಾಫಿಕ್ ನೋಡಿ, ಯಾರೇ ಪ್ಯಾಸೆಂಜರ್ ಇಲ್ಲ. ಅವ್ನ ನೋಡ್ಬಿಟ್ಟ ನೋಡ್ಬಿಟ್ಟ, ಗಲಾಟೆ ಮಾಡ್ಬಿಡ್ತಾನೆ, ಯಾಕೋ ರೆಕಾರ್ಡ್ ಮಾಡ್ತೀಯ ಅಂತ ಅಂತ ನನ್ನ ಎದುರಿಕೆ. ಹೇಳೋಕ್ಕಾಗಲ್ಲ, ಎದ್ದು ಜಾಡ್ಸ್ ಒದ್ಬಿಡ್ತಾರೆ. ನೀವು ನಂಬಲ್ಲ. ಇವಾಗ if not notice, UP, Bihar ಆ ಕಡೆಯಿಂದ ಸಿಕ್ಕಾಪಟ್ಟೆ ಜನ ಬಂದು they running as auto drivers ಆಗಿ ಓಡಿಸ್ತಾರೆ. ಅವ್ರದ್ದು ತುಂಬ ಗ್ರೂಪ್ ಇದೆ. ಇವ್ರ ಹತ್ರ ಎಲ್ಲ ಮಾತಾಡೋಕ್ಕಾಗಲ್ಲ ಗುರುವೇ. I am not saying that ಅವರು ಬೇರೆ ಕಡೆ ಏನೋ ಬೇರೆ ಸ್ಟೇಟ್ಸ್ ಅಂತಲ್ಲ. It is just that they strong in building it, because ನಮ್ಮ ಕನ್ನಡಿಗರು ಕೈ ಓಪನ್ ಮಾಡಿ ಕರಿತೀವಲ್ವ, ಬರ್ರೋ ಎಲ್ಲ ಬಂಡ್ರೋ ಬಂಡ್ರೋ ಬಂಡ್ರೋ. ನಿಮ್ಗೆ ಉರಿತಾ ಇರ್ಬೇಕಲ್ಲ, ಇದು ನೋಡ್ತಾ ಇದ್ರೆ ಇಷ್ಟು ತನಕ ಇದ್ರೆ ನೀವು 9 ನಿಮಿಷ ಆಗ್ತಿದೆ ಇದ್ರೆ ನಿಮ್ಗೆ ಉರಿತಾ ಇದ್ರೆ ಇದೇ ಡೈಲಿ ಲೈಫಲ್ಲಿ ಓಡ್ತಾ ಇದೆಯಲ್ಲ, ನಿಮ್ಮ ಲೈಫ್ ಬರೀ ಟ್ರಾಫಿಕಲ್ಲೇ ಕಳೆದ್ರೆ ನೀವು ಮಾಡ್ಬೇಕಂತಿದ್ದ ಪ್ಲಾನ್ಸ್ ಎಲ್ಲ ಎಲ್ಲೋಗುತ್ತೆ ಸ್ವಾಮಿ, ಎಲ್ಲಿ ಹೋಗುತ್ತೆ? ಇವಾಗ if you ask me, ಆಯಿತಾ, now that I don't live in Bangalore, peaceful ಆಗಿ I am able to do my job online peacefully.
ಇಲ್ಲಾಂದ್ರೆ ಇದೇ ಥರ ಟ್ರಾಫಿಕ್. ಎಷ್ಟು 549 ಡೇಸ್ ಆದಮೇಲೆ ನಮ್ಮ ಬೆಂಗಳೂರು ಚೇಂಜ್ ಆಗಿದೆ ಅಂತ ಬಂದೆ. ಅಂದರೆ ಒಂದೂವರೆ ವರ್ಷ ಆಲ್ಮೋಸ್ಟ್ ಬಂದರೆ ಇನ್ನೂ ಅಧ್ವಾನ ಆಗಿಬಿಟ್ಟಿದೆ ಸ್ವಾಮಿ. ಇನ್ನು 5 ವರ್ಷದಲ್ಲಿ ಏನಾಗ್ತದೋ ಗೊತ್ತಿಲ್ಲ. ನನ್ನ ಮಕ್ಕಳನ್ನೆಲ್ಲ ಕ್ರಿಕೆಟೆಲ್ಲ ಹಾಕಿದ್ರೆ ಆಯಿತಾ, ಕ್ರಿಕೆಟು ಮತ್ತು ಏನೋ ಫುಟ್ಬಾಲ್ ಆ ಕಡೆ ಈ ಕಡೆ ಎಲ್ಲ ಹಾಕೋಣ ಅಂತ ಪ್ಲಾನ್. ಯಾಕಂದರೆ ಅವರೆಲ್ಲ ಬೆಂಗಳೂರಿಗೆ ಬರಬೇಕಲ್ಲ, ಇಲ್ಲೇ ಅಲ್ವಾ ಫೆಸಿಲಿಟಿ ಎಲ್ಲ ಸಿಗೋದು. ಹಾಕ್ತೀನಿ ಅಂದರೆ ಏನು ಮಾಡೋಣ ಸ್ವಾಮಿ, ಏನು ಮಾಡೋಣ? ಅಯ್ಯೋ, ಹೊಟ್ಟೆ ಉರಿತದೆ, ಹೊಟ್ಟೆ ಉರಿತದೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಲ್ಲ ಸ್ವಾಮಿ, ಇನ್ನೊಂಥರ ಹೊಟ್ಟೆ ಉರಿ ಸ್ವಾಮಿ. ನೋಡಿ ಜಾಮ್ ಸ್ವಾಮಿ, ಚಂದನ ಜಾಮು ಬೇಕಾ? ಲೇನ್ ಡಿಸಿಪ್ಲಿನ್ ಮಾಡೋಕ್ಕೇನಪ್ಪ, ರೂಲ್ ಸ್ಟ್ರಿಕ್ಟ್ ಮಾಡೋಕ್ಕೇನಪ್ಪ? ಸ್ಟ್ರೈಟಾಗಿ ಹೇಳ್ಬಿಟ್ರೆ ನೀನು ಈ ಲೇನಲ್ಲಿ ಇರಂಗೆ ಇಲ್ಲ. ನೀನು ಆ ಲೇನ್ ಬಂದಂದರೆ ಕ್ಯಾಮ್ರಾಸ್ ಹಾಕಿ ಗುರು, ಸ್ಟ್ರೈಟಾಗಿ ಮನೆಗೆ ಬಿಲ್ ಕಳಿಸಿ. ಇವಾಗ ಹೆಂಗಿದ್ರೆ ಆನ್ಲೈನ್ ಕಳಿಸ್ತೀರಾ, SMS, "Oh, you, we love you, we just sent you the bill" ಅಂತ ಹಾಕ್ತಿರಲ್ಲ, ಹಾಕಿ ಕಳಿಸಿ, ಅನೌನ್ಸ್ಮೆಂಟ್ ಮಾಡಿ ಬನ್ನಿ ಟಿವಿಲಿ, ನೀ ಈ ಲೇನಲ್ಲಿ ಇರಲೇಬಾರ್ದು, ಎಂಥ ಕಾರಣ ಆದ್ರೂ ನೀನು ಬರಬಾರ್ದು, you can not come ಮಾಡಿದ್ರೆ ಥಿಂಗ್ಸ್ ಚೇಂಜ್ ಆಗೋದಿಲ್ವಾ? ಇಲ್ಲಿ ರೈಟ್ ಹೊಡೆದ್ರೆ ನನಗೆ ಆಯಿತಾ ಇಂದಿರಾನಗರ್ ಹೋಗುತ್ತೆ, 100 ಫೀಟ್ ರೋಡ್. ಮೇಲೆ ನೋಡ್ಕೊಳ್ಳಿ, ನಮ್ಮ ಮೆಟ್ರೋ ಹೋಗ್ತಾ ಇದೆ. ನಾನು ರೈಟ್ ಹೊಡಿಬೇಕು, ಅಲ್ಲಿ ಸಿಗ್ನಲ್ ಕಾಣುತ್ತಾ? ಸ್ಟ್ರೈಟ್ ತೋರಿಸ್ತಾ ಇದೆ. ನೋಡ್ತಾರೆ ಏನಾಗುತ್ತೆ ಅಂತ. Just wait, signal ಇದೆ ಹೋಗೋಕ್ಕೆ, ಹೋಗಕ್ಕೆ ಆಗ್ತಾ ಇಲ್ಲ ಮುಂದೆ. ಯಾಕೆ ಹೇಳಿ? Jam, it is just jam. ಯಾರಾದ್ರು ಮೀಡಿಯಾದವರೆಲ್ಲ ಕವರ್ ಮಾಡ್ತಾರೆ ಈ ಥರ? I don't know yeah, why will they cover it, you tell me. ಅವ್ರಿಗೆ ಏನಯ್ಯ ಮಜಾ ಬರುತ್ತೆ? They don't want Bangalore to improve, man, they just don't want. Cut ಮಾಡಬೇಕಾದ ಪರಿಸ್ಥಿತಿ ಬಂತು, ಯಾಕಂದರೆ ತುಂಬ ಓಡ್ತಾ ಇತ್ತು. ಆಲ್ರೆಡಿ ಎರಡು ಮೆಟ್ರೋ ಟ್ರೈನ್ ಹೋಗ್ಬಿಟ್ಟಿದೆ ಅಂದರೆ ಲೆಕ್ಕಕ್ಕೆ ಎಷ್ಟು ಫ್ರೀಕ್ವೆನ್ಸಿ ಇರುತ್ತೆ. ಇನ್ನೊಂದು ಬಂತು ನೋಡಿ, ಇದು ಮೂರನೇ ಟ್ರೈನ್. ನಾನು ಇನ್ನೂ ಇಲ್ಲೇ ಇದ್ದೀನಿ, ಎಲ್ಲೂ ಮೂವ್ ಆಗಿಲ್ಲ. If you just notice, left side ಒಂದು ಅಂಗಡಿ ಇದೆಯಾ, ಅದನ್ನೇ ನೋಡ್ತಾರೆ. ಅಲ್ಲಿ ನೋಡಿ, ರೆಡ್ ಲೈಟ್ ಬಂತಾ, ಇವಾಗ ರೈಟ್ ಬಂತು. What they say? Allow people from the right first ಅಂತಾರೆ. ಅಂದರೆ ನನಗೆ ನೆಕ್ಸ್ಟ್ ಬರಬೇಕು, ಕರೆಕ್ಟಾ? ಬರ್ಬೇಕು ತಾನೇ? ಹಿಂದೆಯಿಂದ ಹಾರ್ನ್ ಹೊಡಿತಾವ್ರೆ, ಏನಕ್ಕೆ ಅಂತ ಗೊತ್ತಾಗಿಲ್ಲ ನನಗೆ. ಆಯಿತಾ? ಹಿಂದೆಯಿಂದ ಹಾರ್ನ್ ಹೊಡಿತಾ, ಹೋಗೋ ರೈಟ್, ಹೋಗೋ ರೈಟ್. ಎಲ್ಲಿ ನನಗೆ ರೈಟ್ ಇದೆ? ನನ್ಗೆ ಬರಬೇಕಾಗಿದ್ದು ಸಿಗ್ನಲ್, ಅದು ಸಿಗ್ನಲ್ ಇಲ್ಲ. ಹಿಂದೆ ಹಾರ್ನ್ ಹೊಡಿತಾರೆ, ಹೋಗೋ ರೈಟ್ ಅಂತ. ಸ್ಟ್ರೈಟಾಗಿ ಅಲ್ಲಿ ಕ್ಯಾಮ್ರಾ ಕಾಣುತ್ತೆ ಲೆಫ್ಟಲ್ಲಿ, ಅಲ್ಲಿಂದ ಬಿಲ್ ಕಳಿಸ್ಬಿಡ್ತಾನೆ ಗುರು. ಹಿಂದ್ಗಡೆ ಹೋಗಿ ಹೇಳೋಕ್ಕಾಗತ್ತಾ ನಾನು, ಯೋ ನಿನ್ನಿಂದ ನನಗೆ ಬಿಲ್ ಬಂತಂತ ಹೇಳೋಕ್ಕಾಗತ್ತಾ? 10 ನಿಮಿಷ ಆಗಿದೆ ನಾನು ರೈಟ್ ಹೊಡಿಯೋಕ್ಕೆ, ಇನ್ನೂ ಹೊಡೆದಿಲ್ಲ. ನನಗೆ ತಾಳ್ಮೆ ಹೋಯ್ತು, ಕಟ್ ಮಾಡಿಬಿಟ್ಟೆ. ಇನ್ನೊಂದು ಬಿಡ್ತಾರೋ ಇಲ್ವೋ ಅಥವಾ ರೈಟೇ ಇಲ್ವಾ ಅಂತ ಯೋಚನೆ ಬಂದಿದೆ ನನಗೆ. ರೈಟ್ ಇಲ್ಲ ಅಂದರೆ ಬೋರ್ಡ್ ಹಾಕ್ಬೇಕಲ್ವಾ? ಯಾವಾಗಲೂ ರೈಟ್ ಇರ್ತಿತ್ತಲ್ಲ ಸ್ವಾಮಿ ಇಲ್ಲಿ.
ಅಯ್ಯೋ, ಗೊತ್ತಿಲ್ಲ, ಇಳ್ದು ಹಿಂದೆನೋ ಕೇಳ್ಬೇಕಾ? ಹಿಂದೆ ಹಾರ್ನ್ ಹೊಡಿತಾವ್ರೆ ಎಲ್ಲರೂ. ಹಿಂದೆ ಕಿರ್ಸ್ತಾವನೆ, ಸ್ವಲ್ಪ ಮುಂದೆ ತಗೊಂಡು ಅದಕ್ಕೋಸ್ಕರ ಬಿಲ್ ಬಂದ್ಬಿಡ್ತದೋ. ಇಳಿದು ಕೇಳ್ಕೊಂಬರ್ತೀನಿ ಇದೇ ಮನುಷ್ಯನ. ಬಾಡ್ಕಾಣ್ತಾವ್ರೆ ಗುರು ಹಿಂದುವೇ. ಆಗಲ್ಲ ಗುರುವೇ, ನನ್ನ ಬೆಂಗಳೂರು ಬಿಟ್ಕೊಡ್ಬೇಕಾಗತ್ತೆ. ನನ್ನ ಬೆಂಗಳೂರು ನಾನೇ ಬಿಟ್ಕೊಡ್ತಾ ಇದ್ದೀನಿ, ಅನ್ಫಾರ್ಚುನೇಟ್. ನಿಮಗೂ ಈ ಥರ ಆಗ್ತಾ ಇರುತ್ತೆ, but you can't see anything. ಅದನ್ನೇ ಎಲ್ಲ ಹಮ್ಮಿಕೊಂಡು ಇದೇ ಲೈಫ್ ಅಂದ್ಕೊಂಡು ಹೋಗ್ತಾ ಇರ್ತಾರೆ. ಪಾಪಚ್ಚೆ ಪಾಪಚ್ಚೆ. ಏನಿವೆ, ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ನಾನು ಹೊರಟೆ ಗುರುವೆ, ಬೆಂಗಳೂರಿಂದ ಹೊರಟೆ ಅಷ್ಟೇ. ಮಾತ್ರ ರೈಟು ನಂದು ಬರೋಲ್ಲ ಅನ್ಸುತ್ತೆ.